ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡ್ತಿರೋವಂಥದ್ದು ಈಗಾಗಲೇ ಸಾಕಷ್ಟು ಸರಿ ನೋಡಿದ್ದೀರಾ. ಏಕೆ ನಾನು ಸಾಕಷ್ಟು ಜನ ಕೇಳ್ತಿದ್ರು, ಆ ವಿಡಿಯೋ ನಮಗೆ ಸಿಗ್ತಾ ಇಲ್ಲಮ್ಮ, ನೀವು ಒಂದು ಸ್ವಲ್ಪ ಅದು ಇನ್ನೊಂದು ಸರಿ ಮತ್ತೆ ವಿಡಿಯೋ ಮಾಡಿ ಮಾಡಿ ಅಂತ ಭಾಳ ದಿವಸದಿಂದ ಕೇಳಿದರು. ಅದು ಸಮಯ ಇರಲಿಲ್ಲ, ಮತ್ತು ಅದು ಮುಗಿದು ಹೋಗಿತ್ತು. ಅದು ನಿನ್ನೆ ಸ್ವಲ್ಪ ಬಂದಿರೋದ್ರಿಂದ ಸರಿ ಒಂದು ವಿಡಿಯೋ ಮಾಡೋಣ, ಇದ್ರದ್ದು ಖಾಲಿ ಆದರೆ ವಿಡಿಯೋ ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಸಾಮಾನ್ಯ ಆಗಲೇ ಇದು ಗೊತ್ತಾಗಿದೆ, ಏರ್ ಸಿಂಗಿ ಅಂತಂದ್ಬಿಟ್ಟಿದು. ಈ ಏರ್ ಸಿಂಗಿ ಅನ್ನೋದು ಧನ ಜನ ಆಕರ್ಷಣೆ ಅನ್ನೋದು ಮಾಡುತ್ತೆ. ಇದು ಇದು ಎಲ್ಲ ಒಂದು ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತೆ, ಇದೆಲ್ಲ ಮುಳ್ಳು ಇರುತ್ತೆ. ಇದು ಹೇರ್ ಸಿಂಗಿ ಅಂತ ಅಂದ್ಬಿಟ್ಟು, ಅಂದರೆ ಜನ ಒಂದು ತಗೋ ಇದು ಅದಿದ್ದಂಥ ಜಾಗದಲ್ಲಿ ಜನ ಅಭಿವೃದ್ಧಿ ಅಂದರೆ ಏರ್ತಾ ಇರ್ತಾರೆ, ಮೇಲಕ್ಕೆ ಏರ್ತಾ ಇರ್ತಾರೆ. ಹಾಗಾಗಿ ಇದನ್ನು ಹೇರ್ ಸಿಂಗಿ ಅಂತ ಹೇಳ್ತಾರೆ. ಇದು ಒಂದು ಬಹಳ ಅದ್ಭುತವಾದ ಇದು. ಕೆಲವು ದೇವಸ್ಥಾನಗಳಲ್ಲಾಗ್ಬೋದು, ಫ್ಯಾಕ್ಟ್ರಿಗಳಲ್ಲಾಗ್ಬೋದು, ಹೋಟೆಲ್ಗಳಲ್ಲಾಗ್ಬೋದು, ಮನೆಗಳಲ್ಲಿ ಇದನ್ನ ಇಟ್ಟಾಗ ಸಾಕಷ್ಟು ಒಂದು ಜನ ಧನ ಎರಡೂ ಅಭಿವೃದ್ಧಿ ಚೆನ್ನಾಗಿ ಚೆನ್ನಾಗಾಗುತ್ತೆ. ಏಕೆ ನಾನು ಸಾಕಷ್ಟು ಸಾರಿ ನಾನು ತೋರಿಸಿದ್ದೀನಿ, ಎರಡು ಮೂರು ಸಾರಿ ಎಲ್ಲ ತಂದದ್ದೆಲ್ಲ ಖಾಲಿಯಾಗಿತ್ತು ಬೇಗ. ಅಂದರೆ ಈಗ ಸರಿ ಭಾಳ ಜನ ಕೇಳ್ತಿದ್ರಿಂದ ಇದನ್ನು ಈಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಏಕೆಂದರೆ ಮತ್ತೆ ಪದೇ ಪದೇ ಹಾಕ್ತಾಯಿದ್ದೀರ ಅಂದ್ಕೊಂಡು ಹೊಸ್ದಾಗಿ ನೋಡ್ಕೊಳ್ಳೋರು ಯಾರು ನೋಡಿಲ್ಲ ಅಂದರೆ ಅವ್ರಿಗೊಂದು ಆಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಹಾಕಿರೋದಷ್ಟೇ. ಯಾಕೆ ನಾನು ಕೇಳಿದೆ ಅವ್ರಿಗೆ, ಇದೇ ನೋಡಿ ವೀಡಿಯೋ ಇಲ್ಲ ಬರ್ತಾ ಇಲ್ಲಮ್ಮ, ನೋಡ್ತೀವಿ ನೋಡಿದ್ದೀವಿ, ಕಾಣ್ತಿಲ್ಲ ಕಾಣ್ತಿಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ಇದನ್ನು ಬಂದಿರೋದ್ರಿಂದ ಇದನ್ನು ಮತ್ತೆ ಒಂದು ಸಾರಿ ಅಪ್ಲೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋ, ನೀವು ನೋಡ್ಕೊಳ್ಳಿ. ಏಕೆಂದರೆ ಇದು ಎಷ್ಟು ಅದ್ಭುತವಾಗಿರೋದು ಅಂತಂದರೆ ಅಷ್ಟು ಅದ್ಭುತವಾದಂಥ ಕೆಲಸ ಮಾಡುತ್ತೆ. ನಾನು ಯಾಕೆಂದರೆ ಅದಕ್ಕಿನ್ನೂ ಏನು ಪೂಜೆ ಆಗಲಿ ಸಿದ್ಧಿ ಆಗಲಿ ಏನೂ ಮಾಡಿಲ್ಲ, ಬೊಟ್ಟು ಗಿಟ್ಟೆಲ್ಲ ಕುಂಕುಮ ಎಲ್ಲ ಏನೂ ಇಟ್ಟಿಲ್ಲ ನಾನು. ಯಾಕೆಂದ್ರೆ ನೆನ್ನೆ ಬಂದಿದ್ದಂಥದ್ದು, ಇವತ್ತು ಮಂಗಳವಾರ ಪೂಜೆ ಮಾಡಬೇಕು. ಸದ್ಯ ಆಮೇಲಿಂದ ಮಾಡೋಣ ವೀಡಿಯೋ ಮಾಡಿಬಿಟ್ಟು, ಯಾಕೆ ನನಗೂ ಸಾಕಷ್ಟು ಆಮೇಲೆ ಕೆಲಸ ಇರುತ್ತೆ, ವೀಡಿಯೋ ಮಾಡಲಿಕ್ಕೆ ಆಗಲ್ಲ ನನಗೆ. ಹಾಗಾಗಿ ಇದನ್ನು ತೋರಿಸೋಣ ಅನ್ನೋ ಒಂದು ಉದ್ದೇಶ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಏರ್ಸಿಂಗಿ ಅಂತ ಅಂದ್ಬಿಟ್ಟು ಮುಳ್ಳುಗಳು ಈ ರೀತಿ ಬರ್ತವೆ, ಇದಕ್ಕೆ ಬರುತ್ತೆ. ಇದು ಹೆಸರಲ್ಲೇ ಐತೆ ನೋಡು, ಅಭಿವೃದ್ಧಿ ಅಂದರೆ ಏರ್ತಾ ಇರೋದು, ಮೇಲ್ ಮನುಷ್ಯ ಮೇಲೆ ಏರ್ತಿರ್ತಾನೆ ಹೊರತು ಕೆಳಗೆ ಇಳಿಯೋಲ್ಲ ಅವನು. ಹಾಗಾಗಿ ಇದನ್ನು ಹೇರ್ ಸಿಂಗಿ ಅಂತ ಹೆಸರು ಅಂತ ಹೇಳ್ತಾರೆ. ಇದು ಸಾಮಾನ್ಯ ಕಾಡುಗಳಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಇದು ನಮ್ಮ ಕಡೆ ಆಗಲಿ ಬೇರೆಯವ್ರಿಗೆ ಎಲ್ಲಿ ಅಂತ ಸಿಕ್ಕೋದು ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಇದು ಕಾಡುಗಳಲ್ಲಿ ಈ ಕಡೆ ಎಲ್ಲ ಸಿಕ್ಕೋದು ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಯಾರ್ಯಾರು ಸಿಕ್ಕರೆ ಇದನ್ನು ತೊಗೊಂಬಂದು ಈ ರೀತಿ ಮನೇಲಿಟ್ಟು ಪೂಜೆ ಮಾಡಿ, ಅಥವಾ ದೇವಸ್ಥಾನಗಳು ದೇವಸ್ಥಾನಗಳಲ್ಲಿಟ್ಟರೆ ಜನ ಆಕರ್ಷಣೆ ಧನ ಆಕರ್ಷಣೆ ಎರಡೂ ಆಗುತ್ತೆ. ಮನೇಲಿಟ್ಟಾಗ ಹಣ ಅಭಿವೃದ್ಧಿ ಆಗುತ್ತೆ, ಮತ್ತು ಧೈರ್ಯ ಅನ್ನೋದು ಕೂಡ ಬರುತ್ತೆ. ಇದು ಸಿಂಗಿ ಅಂದರೆ ಹೇರ್ ಸಿಂಗಿ ಅಂದರೆ ಒಂದು ಸಿಂಗಿ ಅಂತಂದರೆ ಅದಕ್ಕೆ ಸಿಂಹದ ಒಂದು ಹೆಸರು ಕೂಡ ಅದರೊಳಗೆ ಸೇರುತ್ತೆ. ಅಂದರೆ ಹಾಗಾಗಿ ಇದನ್ನು ಒಂದು ಧೈರ್ಯ, ಸಿಂಹದ ರೀತಿ ಧೈರ್ಯನೂ ಬರುತ್ತೆ. ಅಂದರೆ ಇದು ದುರ್ಗೆಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಇದು ಆ ಒಂದು ಇದಕ್ಕೆ ಇದು ಭಾಳ ಧೈರ್ಯ. ಯಾರು ಒಂದು ಹೆದರ್ಕೊಂಡು ಹೆಂಗೆ ಮಾತಾಡೋದಪ್ಪ, ಏನು ಮಾತಾಡಬೇಕು, ಜನಗಳ ಹತ್ರ ಬೆರೆಯೋಕ್ಕೆ ಆಗಲಿ ಅಥವಾ ಮಾತಾಡೋಕ್ಕೆ ಆಗಲಿ ಅವ್ರಿಗೆ ಭಾಳ ಭಯ ಇರುತ್ತೆ. ಅಂಥವ್ರಿಗೆ ಇದು ಕೂಡ ಮನೇಲಿ ಇಟ್ಟಾಗ ಧೈರ್ಯ ಅನ್ನೋದು ತಾನಾಗೇ ಒಂದು ಆ ದುರ್ಗಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇದು ಆ ದುರ್ಗೆ ಅನ್ನೋದು ಆ ಧೈರ್ಯ ಅನ್ನೋದು ಅವ್ರಿಗೆ ಬರುತ್ತೆ. ಯಾಕೆ ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳೋಂಗಿಲ್ಲ. ಈಗಾಗಲೇ ಎರಡು ಮೂರು ಸರಿ ನಾನು ಮಾಡಿದ್ದೀನಿ ವೀಡಿಯೋನ. ಪದೇ ಪದೇ ಮಾ ಹಾಕಿದ್ರು ನನಗೂ ಅದು ಬೇಜಾರಾಗುತ್ತೆ. ಆದರೆ ಕೆಲವೊಂದು ವೀಕ್ಷಕರ ಒತ್ತಾಯದ ಮೇರೆಗೆ ಇದನ್ನು ತೋರಿಸಲೇಬೇಕಾಯಿತು ಅಷ್ಟೇ. ಇದನ್ನು ನೀವು ನೋಡಿದ್ದೀರಾ ಅಂದ್ಕೊಂಡಿದ್ದೀರಾ. ಈಗ ಗೊತ್ತಿಲ್ದಿರೋರಿಗೆ, ಕೇಳ್ತಿರೋರಿಗೆ ಇವಾಗ ಇಲ್ಲಿ ಕಾಣ್ತಾ ಇದೆ. ಇದರದ್ದು ಒಂದು ವಿಶೇಷತೆ ಇಷ್ಟು. ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕೆಲವರು ಇದನ್ನು ಬೇರೆ ಬೇರೆ ಒಂದು ಹಣಕಾಸಿಡೋ ಜಾಗದಲ್ಲಿ ಕೂಡ ಇಡ್ತಾರೆ. ಅಂದರೆ ಇಷ್ಟು ದೊಡ್ಡ ದೊಡ್ಡದು ಇಡಬಾರ್ದು, ಅದನ್ನು ಚಿಕ್ಕ ಚಿಕ್ಕದಾಗೆ ಮಾಡಿ ಹಣ ಒಡವೆ ಹಣ ಎಲ್ಲ ಇಡೋವಂಥ ಜಾಗ ಕೂಡ ಇಡ್ತಾರೆ. ದೇವಸ್ಥಾನಗಳಲ್ಲಿ ಇಡ್ತಾರೆ, ಅಥವಾ ಮನೆಗಳಲ್ಲಿ ನೀವು ಪೂಜೆ ಮಾಡುವಂಥ ಸ್ಥಳದಲ್ಲಿ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಬೊಟ್ಟುಗಳೆಲ್ಲ ಇಟ್ಟು ಕೂಡ ಇಡ್ತಾರೆ. ಎಂಥ ನೆಗೆಟಿವ್ ಇದ್ದರೂ, ಯಾವುದೇ ಒಂದು ಭೂತ ಪ್ರೇತ ಅದು ಯಾವುದೇ ಒಂದು ಕಾಟ ಇದ್ದರೂ, ಯಾವುದೇ ಒಂದು ನೆಗೆಟಿವ್ ಅಥವಾ ಮಾಟ ಮಂತ್ರ ತಂತ್ರದ ಇವೆಲ್ಲ ಏನೇ ಇದ್ದರೂ ಕೂಡ ಇದು ಪರಿಹಾರ ಮಾಡುತ್ತೆ. ಯಾಕೆ ದಿನಕ್ಕೆ ದಿನಕ್ಕೆ ಇದು ಭಾಳ ಅಭಿವೃದ್ಧಿ ಆಗ್ತಾಯಿದೆ. ಯಾಕೆಂದರೆ ಇದು ಕೆಲವ್ರಿಗೆ ಸಾಕಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ, ಏನೋ ತಂದಿಕ್ಕೊಂಡ್ರೆ ಏನೋ ಒಂದು ಒಳ್ಳೇದು ಅಷ್ಟು ಮಾತ್ರ ಗೊತ್ತಿಲ್ಲ. ಆದರೆ ಇದು ಏನೇನು ಕೆಲಸ ಮಾಡುತ್ತೆ, ಏನೇನು ಅಭಿವೃದ್ಧಿ ಕೆಲಸ ಮಾಡುತ್ತೆ ಅಂತ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಇದು. ಹಾಗಾಗಿ ಇದನ್ನು ನಿಮಗೆ ಇದೊಂದು ಪರಿಚಯ ಮಾಡ್ತಾಯಿದ್ದೀನಿ. ಇದು ಎಲ್ಲರೂ ಸಿಕ್ಕಿದಾಗ ನಿಮಗೆ ಖಂಡಿತ ತಂದು ಇಟ್ಕೊಳ್ಳಿ. ಸಿಕ್ಕರೆ ನಿಮಗೆ ಹೇಳ್ತಾರಲ್ಲ, ಬೆಳಗ್ಗೆ ಎದ್ರೆ ನರಿಮುಖ ನೋಡಿದ್ದೆ ಅಲ್ಲೋ, ಆ ರೀತಿ ಒಂದು ಅನುಭವ ಆಗುತ್ತೆ ನಿಮಗೆ. ಮನೇಲಿರುವಂಥ ನೆಗೆಟಿವ್ ಇರ್ಬೋದು, ಬೇರೆ ಹೊರಗಡೆ ನೀವು ಹೋಟೆಲ್ಗಳು, ಅಂಗಡಿಗಳು, ವ್ಯಾಪಾರಗಳು ಈ ರೀತಿ ಇದ್ದಾಗ ಕೂಡ ನಿಮಗೆ ದಿನಂಪ್ರತಿ ಅದು ನಿಮಗೆ ಆ ಒಂದು ದಾರಿದ್ರ್ಯನ ಹೋಗಿ, ನೆಗೆಟಿವ್ ಹೋಗಿ ಧನ ಆಕರ್ಷಣೆ ಮಾಡುತ್ತೆ. ವೀಕ್ಷಕರೇ, ನೀವು ಒಂದು ನೋಡಿದ್ರೆ ಈ ಕೇಳ್ತಿದ್ದವ್ರಿಗೆಲ್ಲ ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಒಂದು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ. ಏನೇ ಮತ್ತೆ ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ಪ್ರತಿಯೊಂದಕ್ಕೂ ನೀವು ಚಿಕ್ಕ ಚಿಕ್ಕದಕ್ಕೆಲ್ಲ ಕೇಳಬೇಕು ಅಂದರೆ ಫೋನ್ಗಳು ಮಾಡ್ತಾ ಇರ್ತೀರ, ನನಗೂ ಸಾಕಷ್ಟು ಸಮಯ ಇರೋದಿಲ್ಲ. ಮತ್ತು ಇನ್ನೊಂದು ಏನಪ್ಪ, ನಾನು ಯಾವುದೋ ಒಂದು ಜಪಾನೋ ಅಥವಾ ಮಂತ್ರನೋ ಏನೋ ಕೆಲಸ ಮಾಡ್ತಾ ಇರ್ತೀನಿ, ನೀವು ಫೋನ್ ಕಾಲ್ ಮಾಡ್ತೀರಾ, ಅವಾಗ ನನಗೇನಾಗುತ್ತೆ, ಆ ಕಡೆ ಗಮನ ಆ ಕಡೆ ಹೋಗುತ್ತೆ, ಈ ಕಡೆ ಮಾಡ್ತಿರೋದು ಗಮನ ನನಗೆ ಮನಸ್ಸು ಚಂಚಲ ಆಗಿಬಿಡುತ್ತೆ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ನಿಮಗೆ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದು, ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಪ್ರತಿಯೊಂದು ಚಿಕ್ಕದಕ್ಕೆ ವಿಡಿಯೋ ನೋಡಿರ್ತೀರಾ, ವಿಡಿಯೋ ನೋಡಿದ್ರೆ ಮತ್ತೆ ಹಂಗೆ ಮಾಡ್ಬೋದಾ, ಹಿಂಗೆ ಮಾಡ್ಬೋದಾ, ಹಿಂಗೆ ಈ ರೀತಿ ಒಂದು ಇರುತ್ತಾ, ಇಷ್ಟು ಸರಿ ಜಪಾನ, ಈ ರೀತಿ ಎಲ್ಲ ಕೇಳ್ತಾ ಇರ್ತೀರ. ಇದು ಎಲ್ಲ ಕೇಳೋದ್ಕಿಂತ ನೀವು ಆ ಇದ್ರಲ್ಲಿ ಹಾಕಿದ್ರೆ ನಾನು ಅದರಲ್ಲಿ ನಾನು ಆನ್ಸರ್ ಮಾಡ್ತೀನಿ ನಿಮಗೆ. ಯಾಕೆ ನಾನು ಈಗಾಗಲೇ ಸಾಕಷ್ಟು ನಿಮಗೂ ಗೊತ್ತಾಗಿರಬೇಕು, ಸಾಕಷ್ಟು ನಾನು ಆನ್ಸರ್ ಕೊಡ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೂಡ ನಾನು ಕೊಡ್ತಾ ಇದ್ದೀನಿ. ಇವಾಗಲೂ ಅಷ್ಟೇ, ನೀವು ಇದ್ರ ಬಗ್ಗೆ ಏನೇ ಇದ್ದರೂ ತಕ್ ದಯವಿಟ್ಟು ಕಾಲ್ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಕಮ್ಮಿ ಮಾಡಿ. ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅಥವಾ ನಿಮ್ಮ ಪರ್ಸ್ನಲಾಗಿ ಮಾತಾಡೋದಿದೆ ನೀವು ವಾಟ್ಸಪ್ಪಲ್ಲಿ ಕೂಡ ಹಾಕ್ಬೋದು ಅಂತ ಹೇಳ್ತೆ. ಯಾಕೆ ನಾನು ಇನ್ನು ಮುಂದೆ ಸ್ವಲ್ಪ ಆ ಫೋನ್ ಕಾಲ್ ತೊಗೊಳೋದು ಕಮ್ಮಿ ಆಗ್ತಾಯಿದೆ, ಕಮ್ಮಿ ಮಾಡ್ತಾಯಿದ್ದೀನಿ. ಯಾಕೆ ನನಗೆ ಯಾವ್ದಾದ್ರು ಒಂದು ಪೂಜೆ ಗೀಜೆ ಮಾಡಬೇಕಾರಾಗಲಿ, ಮಂತ್ರ ಹೇಳಬೇಕಾರಾಗಲಿ ಇದು ಬಂತು ಅಂದರೆ ನನಗೆ ಡೈವರ್ಟ್ ಆಗುತ್ತೆ ಆ ಕಡೆ. ಅವಾಗ ಏನಾಗುತ್ತೆ, ಈ ಕಡೆ ಕೆಲಸ ನಂದು ಕಟ್ಟಾಗುತ್ತೆ, ನಿಮ್ಮ ಹತ್ರ ಮಾತಾಡೋಕ್ಕೂ ನನಗೆ ಮನಸ್ಸಿರಲ್ಲ. ಈ ಥರ ಕಟ್ಟಾಯ್ತಲ್ಲ ಅನ್ನೋದು ನನಗೂ ಒಂದು ರೀತಿಯಲ್ಲಿ ಬೇಸರ ಇರುತ್ತೆ. ಹಾಗಾಗಿ ಆ ಒಂದು ಇದು ಬೇಡ ಅನ್ನೋದು ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋವಂಥದ್ದು. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ನಮ್ಮ ಎಲ್ಲ ವೀಕ್ಷಕರಿಗೂ. ದಯವಿಟ್ಟು ಅದೊಂದು ಕೆಲಸ ಮಾಡಿದೆ ಈ ರೀತಿ ಒಂದು ಮಾಡಿ ಅಂತ ಹೇಳ್ತಾ, ಆದಷ್ಟು ಇದನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಏನಾದರೂ ಇದ್ರೆ ಕಾಮೆಂಟ್ ಮಾಡಿ. ಧನ್ಯವಾದಗಳು. ನನ್ನ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕರೇ.